ಅಂತದ್ರಲ್ಲಿ ಈಗ ನೀವು ತಕ್ಷಣಕ್ಕೆ ಬಂದ್ಬಿಟ್ಟು ನೀವು ಬೈಕ್ ಓಡಿಸ್ಬಿಡ್ತೀರಿ, ಇದ್ಕಿದಂಗೆ ಬಿಸ್ನೆಸ್ ಗಳೆಲ್ಲ ಡಲ್ ಆಗೋಗುತ್ತೆ. ಆಟೋಗ್ ಬರ್ತಿದ್ದವ್ರು, ಕಾರ್ಗ್ ಬರ್ತಿದ್ದವ್ರು ಎಲ್ಲರೂ ಬೈಕಲ್ಲಿ ಕೂತ್ಕೊಂಡು ಹೋಗಿ ಸ್ಟಾರ್ಟ್ ಮಾಡ್ತಾರೆ, ಕಡಿಮೆ ರೇಟು ಅಂತ ಅನ್ಕೊಂಡು. ಅವಾಗ ಈ ಆಟೋದವ್ರ ಕತೆ ಏನಾಗ್ಬೇಕು, ಕಾರ್ನವ್ರ ಕತೆ ಏನಾಗ್ಬೇಕು?
bike taxi ಮತ್ತು ಆಟೋ ಟ್ಯಾಕ್ಸಿ ಮತ್ತು ಕ್ಯಾಬ್ ಡ್ರೈವರ್ಸ್ಗಳು, ಅಂದ್ರೆ ಈ auto taxi, car taxi, bike taxi ಅಂತಕ್ಕಂಥದ್ದು ಏನು ವಾದ ವಿವಾದಗಳು ಈಗ ಸುಮಾರು ವರ್ಷಗಳಿಂದ ಏನು ಕೆಲವು ಪಾಪ ಏನು ಬೈಕ್ ಟ್ಯಾಕ್ಸಿ ಅವ್ರು ಏನಾದ್ರು ಅಪ್ಪಿ ತಪ್ಪಿ ಯಾವ್ದಾದ್ರು ರೈಲ್ವೆ ಸ್ಟೇಷನ್ ಅಥವಾ ಯಾವ್ದಾದ್ರು ಒಂದು ಆಟೋ ಏನು ಆಟೋದ ಸ್ಟ್ಯಾಂಡ್ಗಳಿರುತ್ತಲ್ಲ, ಈ ಸ್ಟ್ಯಾಂಡ್ಗಳ ಹತ್ರ ಹೋಗ್ಬಿಟ್ರೆ ಸಾಕು, ನನ್ನ ಮಗಂದ್ ಹಾಕೊಂಡು ಹೊಡೆದು ಬಿಟ್ಟಿರೋ ಘಟನೆಗಳು ತುಂಬಾ ಇದೆ. ಮತ್ತೆ ಏನು ಬೈಕ್ ಟ್ಯಾಕ್ಸಿ ಅವರೇನೆ ಜಗಳ ಮಾಡಿ ಅವ್ರು ಹೊಡೆಯೋದಕ್ಕೆ ಹೋದಾಗ ಜಗಳ ಮಾಡಿ ನಿಂತು ಪ್ರಶ್ನೆ ಮಾಡಿರೋಂಥ ಉದಾಹರಣೆಗಳಿದಾವೆ. ಇನ್ನು ಕೆಲವು ಪೊಲೀಸ್ ಸ್ಟೇಷನ್ ಕೊಟ್ಟಿರುವಂತದ್ದಿದೆ, ಹೊಡೆದು ಓಡಿಸಿರುವಂತ ಘಟನೆಗಳಿದೆ, ಮೊಬೈಲ್ ಕಿತ್ಕೊಂಡು ಗಾಡಿ ಕೀ ಕಿತ್ಕೊಂಡು ಕಳಿಸಿರುವಂತ ಘಟನೆಗಳು ತುಂಬಾ ಇದಾವೆ. ಎಸ್, ಅದು ಒಂದು ಕಡೆ. ಈಗ bike taxi ಅಂತಕ್ಕಂಥದ್ದನ್ನ ಬ್ಯಾನ್ ಮಾಡ್ತಾ ಇದ್ದಾರೆ, ಓಕೆನಾ? ಅದ್ರಲ್ಲಿ ಈಗ ಪಾಪ ಒಳ್ಳೆ ಡ್ರೈವರ್ಸ್ಗಳು ಯಾರು ಹಂಗ್ ಹೊಡೆದು ಓಡಿಸಿಲ್ಲ, ಯಾವ ಆಟೋ ಡ್ರೈವರ್ಸ್ಗಳ್ನು ಕೂಡ ಅಂದ್ರೆ ಸಾರಿ, ಯಾವ ಒಂದು ಬೈಕ್ ಟ್ಯಾಕ್ಸಿ ಅವ್ರನ್ನು ಕೂಡ ಬಡ್ದು ಹೊಡೆದು ಓಡಿಸುವಂತ ಕೆಲಸ ಮಾಡಿಲ್ಲ. ಕೆಲವು ಆಟೋ ಡ್ರೈವರ್ಸ್ ಪ್ರಾಮಾಣಿಕವಾಗಿ ಕೇಳಿರುವಂತದ್ದಿದೆ. ಎಸ್ ಗೌಡ್ರೆ, ಈಗ bike taxi ಅಂತೂ ಜೂನ್ 16ನೇ ತಾರೀಕಿಂದ ಬ್ಯಾನ್ ಆಗಿದೆ. ಎಸ್, ಆದ್ರೂ ಅಂದ್ರೆ ಏನಂತಾರೆ, ಈಗ ನಾವೆಲ್ಲ ಓಡಾಡ್ಕೊಂಡ್ ಬಂದು ಅದು ಕೆಲವು ಪಬ್ಲಿಕ್ ಟಾಕ್ಸ್ ಗಳನ್ನ ಕೇಳಿದ್ವಲ್ಲ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಇಲ್ಲ, ಪಬ್ಲಿಕ್ ಟಾಕ್ಸ್ ಎಲ್ಲ ಏನಂತಂದ್ರೆ ಅವ್ರಿಗೆ ಎರಡ್ ಕಡೆನೂ ಇರುತ್ತೆ. ಆದ್ರೆ ನಾವು ಕೇಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಸ್ವಾಮಿ, ನೀವು ಮೊಟ್ಟ ಮೊದಲು ಆಟೋ ಇವತ್ತಿನಿಂದ ಅಥವಾ ಈಗ ಒಂದು ವರ್ಷದಿಂದ ಬಂದಿರತಕ್ಕಂಥದ್ದಲ್ಲ, ಆಯ್ತಾ? ಆಟೋ ಆಗಿರಬಹುದು, ಕಾರ್ ಟ್ಯಾಕ್ಸಿ ಆಗಿರಬಹುದು, ಇದೆಲ್ಲವೂ ಬಹಳ ವರ್ಷಗಳಿಂದಲೇ ಬಂದಿದೆ, ಆಯ್ತಾ? ಅಂತದ್ರಲ್ಲಿ ಈಗ ನೀವು ತಕ್ಷಣಕ್ಕೆ ಬಂದ್ಬಿಟ್ಟು ನೀವು ಬೈಕ್ ಓಡಿಸ್ಬಿಡ್ತೀರಿ, ಇದ್ಕಿದಂಗೆ ಬಿಸ್ನೆಸ್ ಗಳೆಲ್ಲ ಡಲ್ ಆಗೋಗುತ್ತೆ. ಆಟೋಗ್ ಬರ್ತಿದ್ದವ್ರು, ಕಾರ್ಗ್ ಬರ್ತಿದ್ದವ್ರು ಎಲ್ಲರೂ ಬೈಕಲ್ಲಿ ಕೂತ್ಕೊಂಡು ಹೋಗಿ ಸ್ಟಾರ್ಟ್ ಮಾಡ್ತಾರೆ, ಕಡಿಮೆ ರೇಟು ಅಂತ ಅನ್ಕೊಂಡು. ಅವಾಗ ಈ ಆಟೋದವ್ರ ಕತೆ ಏನಾಗ್ಬೇಕು, ಕಾರ್ನವ್ರ ಕತೆ ಏನಾಗ್ಬೇಕು? ಸ್ವಾಮಿ, ನಾನು ಹೇಳ್ತೀನಿ ಕೇಳಿ, ನನ್ನ ಸ್ನೇಹಿತರುಗಳೇ, ಆಯ್ತಾ, ಕಾರು ಓಡಿಸ್ತಾ ಇದ್ದಂತವ್ರು, ಗೌಡ್ರೆ, ಇವಾಗ ಮೊದ್ಲಿನಂಗಿಲ್ಲ ಬಿಸ್ನೆಸ್, ಇದೇನಾರ ನಂಬ್ಕೊಂಡು ನಾವು ಕಾರ್ ನಂಬ್ಕೊಂಡು ಕಾರ್ ಓಡಿಸ್ತಾ ಕೂತ್ಕೊಂಡ್ರೆ ಒಂದ್ ಮನೆ ಕೂಡ ಮೇಂಟೈನ್ ಮಾಡಕ್ ಆಗಲ್ಲ, ಹೆಂಡತಿ ಮಕ್ಕಳನ್ನ ಸಾಕಕ್ ಆಗಲ್ಲ, ಆಯ್ತಾ, ಮಕ್ಕಳನ್ನ ಸ್ಕೂಲಲ್ಲಿ ಓದ್ಸಕ್ ಆಗಲ್ಲ, ಈ ರೀತಿ ಯಾಕೆ ಕೂತಿದೆ ಸ್ವಾಮಿ ಇವಾಗ. ಅದ್ರಲ್ಲಿ ಬೇರೆ BMTC, ಇದು ಗವರ್ನಮೆಂಟ್ KSRTC ಇಲ್ಲೆಲ್ಲ ಫ್ರೀ ಬಿಟ್ಬಿಡ್ತು ಹೆಣ್ಮಕ್ಳಿಗೆ, ಆಯ್ತಾ. ಅದ್ರಲ್ಲೂ ಇಲ್ಲಿಗ್ ಬರ್ತಿದ್ದವ್ರು ಅವರು ಬಸ್ಗೆ ಹೋಗ್ತಾರೆ ಎಷ್ಟೋ ಜನ, ಇನ್ ಸ್ವಲ್ಪ ಜನ ಇದಾರೆ ಅವ್ರು ಇವಾಗ ನೀವು ಕಡಿಮೆ ರೇಟ್ ಸಿಗುತ್ತೆ, ಮನೆ ಬಳಿನೇ ಬರ್ತದೆ, ಸ್ಪೀಡ್ ಆಗಿ ಹೋಗುತ್ತೆ ಬೈಕು ಅಂತ ಏನೋ ಗೊತ್ತಾಗ್ಬಿಟ್ಟಿರೋದ್ರಿಂದ ಎಲ್ರು ಬೈಕ್ನೇ ಬುಕ್ ಮಾಡ್ತಾರೆ.
ನಮ್ ಕತೆ ಏನಾಗ್ಬೇಕು, ನಮ್ ಮಕ್ಕಳ ಕತೆ ಏನಾಗ್ಬೇಕು?
ಎಸ್, ನೀವೀಗ ನಿಮ್ ಸ್ನೇಹಿತರು ಅಥವಾ ನೀವು ಕೂಡ ಒಬ್ರು ಆಟೋ ಡ್ರೈವರ್ ಆಗಿ ನೀವು ಈ ಮಾತನ್ನ ಹೇಳಿದ್ರಿ, ಒಪ್ಕೊಂತೇನೆ ನಾನು. ಆದ್ರೆ ನನಗಾಗಿರ್ತಕ್ಕಂತ ಒಂದು ನೈಜ ಘಟನೆಗಳು, ನಾವು ಬೇರೆಯವ್ರದ್ದ ತಗೊಳ್ಳೋದಕ್ಕಿಂತ ನಮ್ದನ್ ತಗೊಳ್ಳೋಣ. ಯಶವಂತಪುರದಿಂದ ನಮ್ಮ ಏರಿಯಾಗೆ ಬರ್ಬೇಕು ಅಂದ್ರೆ ಆಟೋದ್ದು ಅಂದ್ರೆ ಏನ್ ಬಾಡಿಗೆ ತಗೊಂತಾರೆ ಅಥವಾ ಒಂದ್ ಮೀಟರ್ ಹಾಕಿದ್ರೆ 116 ರೂಪಾಯಿಂದ 118 ರೂಪಾಯಿ ಆಗತ್ತೆ ಆಟೋದ್ದು ಮೀಟರ್ ಚಾರ್ಜ್, ಓಕೆನಾ? ಕೆಲವು ಕಡೆಗೆಲ್ಲ ಪಾಪ 110, 112 ರೂಪಾಯಿ ಆಗಿರುವಂತ ಉದಾಹರಣೆಗಳು ಇದಾವೆ ಕೆಲವು ಆಟೋದಲ್ಲಿ, ಓಕೆನಾ? ಆದ್ರೆ ಕೇಳ್ತಕ್ಕಂಥದ್ದು ಈಗ ಆಟೋ ಡ್ರೈವರ್ಸ್ಗಳು ಕೇಳ್ತಕ್ಕಂಥದ್ದು ಯಶವಂತಪುರ ರೈಲ್ವೆ ಸ್ಟೇಷನ್ ಇಂದನ ನಮ್ಮ ಏರಿಯಾಗೆ 300, 350 ರೂಪಾಯಿ ಕೇಳ್ತಾರೆ, ಆಯ್ತಾ?
ಇಲ್ಲಿ ನೋಡಿ,
1 ಟು ಡಬಲ್ಗಿಂತ ಜಾಸ್ತಿ.
ಆ ರೀತಿ ಕೇಳ್ತಕ್ಕಂಥವ್ರು ನಮ್ಮ ಹಾಗೆ ಪ್ರಾಮಾಣಿಕವಾಗಿ ಆಟ ಓಡಿಸ್ತಾರಲ್ಲ ಸ್ವಾಮಿ, ಪ್ರಾಮಾಣಿಕವಾಗಿ ಮೀಟರ್ ಹಾಕೊಂಡು ಅದೇನ್ ಬಿಲ್ ಬರುತ್ತೆ ಆ ಓಡಿಸ್ತಾರಲ್ಲ ಅಂತವ್ರು ಯಾರು ಕೂಡ ನಿಮ್ಮನ್ನ ಆ ರೀತಿ ಕೇಳಲ್ಲ, ಆಯ್ತಾ?
ಹ್ಮ್ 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 ಓಕೆ ಓಕೆ, ನೀವ್ ಈ ಮಾತನ್ನ ಹೇಳಿದ್ರಲ್ಲ, ಪ್ರಾಮಾಣಿಕರು ಹೌದು ಸ್ವಾಮಿ. ಈಗ ಶಿವಲಿಂಗೇಗೌಡ ಅವರು ಪ್ರಾಮಾಣಿಕನ ಅಪ್ರಾಮಾಣಿಕ ಅಂತ ಅಂದ್ಬಿಟ್ಟು ಗೊತ್ತಿರೋರ್ಗೆ, ಅವರ ಜೊತೆ ಒಡನಾಟ ಇಟ್ಕೊಂಡಿರೋರ್ಗೆ ಮಾತ್ರ ಗೊತ್ತಾಗತ್ತೆ ಈ ವ್ಯಕ್ತಿ ಪ್ರಾಮಾಣಿಕನೋ ಅಪ್ರಾಮಾಣಿಕನೋ ಅಂತಾನ. ಈಗ ಗೊತ್ತು ಗುರಿ ಇಲ್ದೇ ಇರೋರ್ಗೆ ಶಿವಲಿಂಗೇಗೌಡ ಹೋಗಂದು ಒಂದು ಯಾವ್ದೋ ಒಂದ್ ಸ್ಟ್ಯಾಂಡ್ ಅಲ್ಲ ಅಥವಾ ಎಲ್ಲೋ ಒಂದ್ ಜಾಗದಲ್ಲಿ ಕೂತ್ಕೊಂಡಿದ್ದಾಗ ಹೆಂಗ್ ಗೊತ್ತಾಗತ್ತೆ ಶಿವಲಿಂಗೇಗೌಡ ಪ್ರಾಮಾಣಿಕನೋ ಅಪ್ರಾಮಾಣಿಕನೋ ಅಂತಾನ?
ನೋಡಿ, ಆಟಗಳು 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 ಒಂದೇ ಇಲ್ಲ, ಬೇಜಾನ್ ಆಟಗಳಿದೆ.
ಅವ್ರಿಗೆ ಎಮರ್ಜೆನ್ಸಿ ಇರುತ್ತೆ.
ಯಾವನೋ ಒಬ್ಬ ಹೇಳ್ತಾವನೆ ಕಿಡಿಗೇಡಿ ಅಂತಂದ್ರೆ ಅವನನ್ನೇ ಹಿಡ್ಕೋಬೇಕು ಅಂತ ಏನಿಲ್ಲ ನಾವು, ಆಯ್ತಾ?
ಇಲ್ಲ, ನೀವು ಯಾವುದೇ ಇಲ್ಲ ಇಲ್ಲ ನೀವು ನೋಡಿ,
ಇದುವರೆಗೂ ಪ್ರಾಮಾಣಿಕವಾಗಿ ಆಟೋ ಓಡಿಸಿ ಅವ್ರ ಸಂಸಾರಗಳನ್ನ ಸಾಕ್ತಾ ಇರ್ತಕ್ಕಂಥ ನೂರಾರು ಜನ ಆಟೋ ಚಾಲಕರಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ನಾನ್ ಇದನ್ನ ಅಲ್ಲ, ನಾನು ಆಟೋ ಡ್ರೈವರ್ಸ್ ಗಳ ವಿರೋಧವಾಗಿ ನಾನು ಮಾತಾಡ್ತಾ ಇಲ್ಲ. ಆದ್ರೆ ನಾನ್ ಕೇಳ್ತಾ ಇರ್ತಕ್ಕಂಥದ್ದು ನೋಡಿ, ಸಾಮಾನ್ಯ ಪ್ರಜ್ಞೆ ಇರ್ತಕ್ಕಂಥವ್ರು, ಏನೋ ಒಂದ್ ಸ್ವಲ್ಪ ಎಜುಕೇಶನ್ಸ್ ಮಾಡಿರ್ತಕ್ಕಂಥವ್ರು, ಕ್ಯಾಬ್ ಗೀಬ್ ಅನ್ನೋದೆಲ್ಲ ಬಂದಿದೆ ಈಗ. ಸೊ ಕ್ಯಾಬ್ಗೆ ಮೊರೆ ಹೋಗ್ತಾರೆ. ಅದೇ ಆಟೋದಲ್ಲೇ ಅಂದ್ರೆ ಕ್ಯಾಬ್ ನಲ್ಲೇ ಆಟೋ ಇದನ್ನ ಮಾಮೂಲಿ ಮಾಡ್ಕೊಂಡು ಹೋಗುವಂತದ್ದಿದೆ. ಅದರಲ್ಲಿ ಪ್ರಾಮಾಣಿಕವಾಗಿ ರೇಟ್ ತೋರಿಸುತ್ತೆ. ಇತ್ ಕಡೆಗೆ ಆಟೋ ಡ್ರೈವರ್ಸ್ಗಳಿಗೂ ಕರೆಕ್ಟ್ ಆಗಿರುತ್ತೆ, ಅವ್ರಿಗೂ ಕೂಡ ಕರೆಕ್ಟ್ ಆಗಿರುತ್ತೆ, ಅವ್ರು ಇರೋ ಜಾಗಕ್ಕೆ ಹೋಗುತ್ತೆ ಅಂತ. ಆದ್ರೆ ಅಂದ್ರೆ ಅನಕ್ಷರಸ್ಥರು ಏನ್ ಮಾಡ್ತಾರೆ?
ನೋಡಿ
ಅನಕ್ಷರಸ್ಥರು ನೀವೀಗ 500 ರೂಪಾಯಿ ಕೇಳಿದ್ರು ಕೊಡ್ಲೇಬೇಕಾದಂತ, ಯಾಕೆಂದ್ರೆ ಈಗ ಏನೋ ಎಮರ್ಜೆನ್ಸಿ ಯಾರೋ ಸತ್ತೋಗಿದ್ರಪ್ಪ, 500 ರೂಪಾಯಿ ಕೇಳ್ಬಿಡ್ತೀರಿ ನೀವು. ಸೊ ಕೇಳಿದ ತಕ್ಷಣ, ಅಲ್ಲ ನಾನು ಹೇಳ್ತಾ ಇರೋದು ಸ್ವಾಮಿ, ಎಲ್ಲ ಈಗ ಒಳ್ಳೆಯವರು ಇದ್ದಾರೆ, ಕೆಟ್ಟವ್ರು ಇದ್ದಾರೆ, ಎಲ್ಲಾ ರಂಗದಲ್ಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವ್ರು ಇದ್ದಾರೆ. ಈಗ 500 ರೂಪಾಯಿ ಕೇಳ್ಬಿಡ್ತಾರೆ, ಎಮರ್ಜೆನ್ಸಿ ಹೋಗ್ಲೇಬೇಕು, ಮಣ್ಣು ಹಾಕ್ಲೇಬೇಕು, ವಿಧಿ ಇಲ್ಲ, 500 ರೂಪಾಯಿ ಕೊಟ್ಟು ಹೋಗೇ ಹೋಗ್ಲೇಬೇಕಾಗುತ್ತಲ್ಲ.
ಇಲ್ಲಿ ನೋಡಿ, ನೀವ್ ಹೇಳ್ತಾ ಇರ್ತಕ್ಕಂಥದ್ದು ಯಾವ್ದೋ ಈಗ ಬೆಂಗಳೂರಲ್ಲಿ ಲಕ್ಷಾಂತರ ಆಟೋಗಳಿದೆ, ಆಯ್ತಾ?
ಸೊ ನಿಮ್ಗೆ ಇಲ್ಲಿ ಇಲ್ಲಿ ಹಾ ಹಾ
ನೀವ್ ಯಾವ್ದೋ ಒಂದು ಆಟೋ ಅಥವಾ ಯಾವ್ದೋ ಒಂದು ಇವ್ರನ್ನ ನೀವು ಇಟ್ಕೊಂಡು ಪ್ರಶ್ನೆ ಮಾಡ್ತಾ ಇದೀರಿ.
ಹಾ ಇಲ್ಲ ಇಲ್ಲ ಹಾ ಹಾ ಹಾ
ಈಗ ಅತೆಗಳಿ ನೂರಾರು ಜನ ಇದ್ದಾರೆ, ನೂರಾರು ಜನ ಆಟೋ ಡ್ರೈವರ್ಗಳಿದ್ದಾರೆ.
ಹಾ
ಒಬ್ರಿಲ್ಲ ಅಂದ್ರೆ ಒಬ್ರ ಹತ್ರ ಕೇಳ್ಕೊಂಡು ಹೋಗ್ಬೋದು. ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಮೀಟ್ರು 15 ರೂಪಾಯಿ ಇದೆ, ಆಯ್ತಾ?
ಹ್ಮ್ ಹಾ ಹಾ
1.9 ಕಿಲೋಮೀಟರ್ಗೆ ಅಷ್ಟೇ ಕೊಡ್ಬೇಕು ನೀವು.
ಹ್ಮ್
ಅದ್ರ ಮೇಲೆ ಕೇಳಿದ್ರು ಅದನ್ನ ನೀವು ಪ್ರಶ್ನಿಸಬಹುದು, ಆಯ್ತಾ? ಪೊಲೀಸ್ ಸ್ಟೇಷನ್ಗಳಿದೆ, ಆಯ್ತಾ? ಬೇಜಾನ್ ಇದೆ, ಬೇಜಾನ್ ಇದೆ, ಆಯ್ತಾ? ಹಂಗಾಗಿ ನೀವು ಇವತ್ತು ಯಾವ್ದೋ ಒಬ್ಬ ಅಲ್ಲ,
ಶಿವಲಿಂಗೇಗೌಡ್ರೆ ನೋಡಿ, ಅಲ್ಲ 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 ಇಲ್ಲ, ಸಾಧ್ಯನೇ ಇಲ್ಲ. ನಾನ್ ಈ ಮಾತನ್ನ ಅಗ್ರಿ ಮಾಡೋದೇ ಇಲ್ಲ ಸ್ವಾಮಿ. ನೀವ್ ಹೇಳಿದ್ರಲ್ಲ ಪೊಲೀಸ್ ಸ್ಟೇಷನ್ ಇದೆ, ಪ್ರಶ್ನೆ ಮಾಡ್ಬೋದು ಅಂತನಾ? ಕೆಲವು ಆಟೋ ಡ್ರೈವರ್ಸ್ಗಳನ್ನ ನೋಡಿದ್ರೆ ಭಯ ಹುಟ್ಟಾಕತ್ತೆ, ಭಯ ಹುಟ್ಟಾಕತ್ತೆ. ಯಾಕೆಂದ್ರೆ ಅವ್ರ ಮುಖ ಏನ್ರಿ ಇಷ್ಟೇ ಆಗೋದು, ಕೊಡ್ಲೇಬೇಕು, ಅದ್ ಎಲ್ಲಿಗೆ ಹೋಗ್ತೀರ ಹೋಗಿ ಹೇಳ್ಕೊಳ್ರಿ ಅಂತಾರೆ. ಹಂಗ್ ಹೇಳ್ಕೊಳ್ರಿ ಅಂದಾಗ
ಆ ರೀತಿ ಯಾರು ಪ್ರಶ್ನೆ ಮಾಡೋರು, ಅದೇ ಹೇಳದ್ನಲ್ಲ ನಿಮ್ಗೆ, ಈ ರೀತಿ ಪ್ರಶ್ನೆ ಮಾಡ್ತಕ್ಕಂಥವ್ರು ಯಾರು ನಿಯತ್ತಾಗೆ ಅವ್ರ ಸಂಸಾರಗಳನ್ನ ಸಾಕುವಂತ ಆಟೋ ಡ್ರೈವರ್ಸ್ ಗಳಲ್ಲ, ಪೊರ್ಕಿಗಳಾಗಿರ್ತಾರೆ, ಆಯ್ತಾ? ಅವ್ರಿಗೆ ದುಡಿಬೇಕು ಅನ್ನೋ ಅನಿವಾರ್ಯತೆಗಳಿರಲ್ಲ, ಅಂತವ್ರು ಇರ್ತಾರೆ. ಅಂತವ್ರನ್ನ ಉಗಿದು ಬಿಸಾಕಿ ಬಿಟ್ಟಾಕಿ ಅವ್ರನ್ನ, ಆಯ್ತಾ?
ಹ್ಮ್ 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 ಏನ್ ಪ್ರಾಬ್ಲಮ್ ಇದೆ?
ಇವತ್ ನೋಡಿ ಬೈಕ್ ನಲ್ಲಿ ಹಲವಾರು ಪ್ರಾಬ್ಲಮ್ಗಳಿದೆ. ಇಲ್ಲಿ ನೋಡಿ, ಬೈಕ್ ನಲ್ಲಿ ಬೈಕ್ ಹ್ಮ್
ಏನ್ ಪ್ರಾಬ್ಲಮ್ ಇದೆ? ಈಗ ಬೈಕ್ ನಲ್ಲಿ ಹೋಗೋದ್ರಿಂದನ ಅವ್ರ ಟೈಮಿಂಗ್ ಸೇವ್ ಆಗತ್ತೆ ಸ್ವಾಮಿ. ಈಗ ನಾನೊಬ್ಬ ಏನಂತಾರೆ ರ್ಯಾಪಿಡೋ ಟ್ಯಾಕ್ಸಿನ ಮಾಮೂಲಿ ನಾನು ತಗೊಂಡು ಸುಮಾರು ಸರಿ ಹೋಗ್ ಬಂದಿದ್ದೀನಿ.
ಹ್ಮ್ ಹ್ಮ್
ಅಂದ್ರೆ ಬೇರೆ ಕಡೆಗೆಲ್ಲನ ನನ್ಗೆಲ್ಲೋ ಎಮರ್ಜೆನ್ಸಿ ಇದ್ದಾಗ ರ್ಯಾಪಿಡೋ ಟ್ಯಾಕ್ಸಿ ಹೊಡೆದಿದ್ದೀನಿ ಅಂತ ಅಂದ್ರೆ, ನಾನು ಎಲ್ಲಾದ್ರೂ ಹೋಗ್ಬೇಕು, ಜರ್ನಿ ಮಾಡ್ಬೇಕು ಅಂತ ಅಂದ್ರೆ ರ್ಯಾಪಿಡೋ ಟ್ಯಾಕ್ಸಿ ಹೊಡೆದಿದ್ದೀನಿ ಅಂದ್ರೆ ಸೀದಾ ನಮ್ಮ ಮನೆ ಹತ್ರನೇ ಬರ್ತಾರೆ, ಕರ್ಕೊಂಡೋಗಿ ಅತೀ ಬೇಗ ಕರ್ಕೊಂಡೋಗಿ ಬಿಡ್ತಾರೆ. ಸೊ ಹಾಗಾಗಿ ರ್ಯಾಪಿಡೋ ಈಗ ಬೇಗ ಟೈಮ್ ಸೇವ್ ಆಗುತ್ತೆ ನಮ್ಗೆ, ದುಡ್ಡು ಸೇವ್ ಆಗುತ್ತೆ ನಮ್ಗೆ.
ಹ್ಮ್
ಈಗ ಸಾಮಾನ್ಯ ಒಬ್ರು ಮಿಡಲ್ ಕ್ಲಾಸ್ ಪೀಪಲ್ಸ್ ಆಗಿ ನಮ್ಮಂತವ್ರು ನಾವೇನ್ ಥಿಂಕ್ ಮಾಡ್ತೀವಿ, ದುಡ್ಡು ಎಲ್ಲಿ ಕಮ್ಮಿ ಇರುತ್ತೆ ಅನ್ನೋದು ನೋಡ್ತೀವಿ.
ನೀವು ಆ ರೀತಿ ಹೇಳ್ತಾ ಇದ್ದೀರಿ.
ಬೇಗ ಟೈಮ್ ಇರೋದನ್ನ ನೋಡ್ತೀವಿ.
ಆದ್ರೆ ಇದುವರೆಗೂ ಆಗಿರ್ತಕ್ಕಂತ ಕೆಲವೊಂದು ಘಟನೆಗಳನ್ನ ನೀವು ನೋಡಿ, ಹೆಣ್ಮಕ್ಳಿಗೆ ಸುರಕ್ಷತೆ ಇರಲ್ಲ ರಾತ್ರಿ ಹೊತ್ತಲ್ಲಿ, ಆಯ್ತಾ?
ಹಾ ಹಾ ಹ್ಮ್
ರಾತ್ರಿ 10 ಗಂಟೆ ಮೇಲೆ ಆಗಿರ್ಬೋದು, ಆಲ್ಮೋಸ್ಟ್ ಅತ್ಯಾಚಾರಗಳಿಗೆ ಇಲ್ಲಿ ಆಲ್ಮೋಸ್ಟ್ ಬಹಳಷ್ಟು ಅವಕಾಶಗಳಿರುತ್ತೆ, ಆಯ್ತಾ?
ಹ್ಮ್ ಅಲ್ಲ, ಆಟೋದಲ್ಲೂ ಇದೆ.
ಇದುವರೆಗೂ ಅಷ್ಟೇ.
ಹಾ ಹಾ
ಆಮೇಲೆ ಇನ್ನು ನೀವು ನೋಡಿರ್ಬೋದು, ನೀವು ಬೈಕ್ ನಲ್ಲಿ ಈಗಾಗಲೇ ಒಂದೆರಡು ಕಂಪ್ಲೇಂಟ್ ಕೂಡ ರೈಸ್ ಆಗಿತ್ತು.
ಹ್ಮ್
ಒಬ್ಬ ಇದ್ರಲ್ಲಿ ಇಲ್ಲೇ ಯಾವುದು ಇಲ್ಲೇ ಇದ್ರಲ್ಲಿ ತುಮಕೂರು ರೋಡ್ ಅಲ್ಲಿ ಅಲ್ಲೊಂದು ಗಲಾಟೆ ಹಿಂಗೆ ಆಗಿತ್ತು.
ಹ್ಮ್
ಒಬ್ಬ ಹೆಣ್ಮಗಳು ಏನೋ ಅವನೇನೋ ಅಸಭ್ಯವಾಗಿ ವರ್ತಿಸ್ತಾ ಇದ್ನಂತೆ, ಇದು ಬೈಕ್ನವನು, ಅದು ಕೂಡ ಕಂಪ್ಲೇಂಟ್ ಆಗಿತ್ತು.
ಹ್ಮ್
ಈ ರೀತಿ ಬೇಜಾನಾಗಿದೆ, ಆಯ್ತಾ?
ಹ್ಮ್
ಅದೊಂದು. ಆಮೇಲೆ ಇನ್ನೊಂದು ನಿಮ್ಗೆ ಇವಾಗ ಆಟೋದಲ್ಲಿ ಬಂದ್ಬಿಟ್ಟು ಏನೋ ಇನ್ಸೂರೆನ್ಸ್ ಇರುತ್ತೆ, ಗಾಡಿಗೂ ಇನ್ಸೂರೆನ್ಸ್ ಇರುತ್ತೆ, ಪ್ಯಾಸೆಂಜರ್ಗೂ ಇನ್ಸೂರೆನ್ಸ್ ಇರುತ್ತೆ, ಆಯ್ತಾ?
ಹ್ಮ್ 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 ಹ್ಮ್
ಈಗ ಒಂದು ಆಕ್ಸಿಡೆಂಟ್ ಆದ್ರೆ ಪ್ಯಾಸೆಂಜರ್ ಏನ್ ಮಾಡ್ಬೋದು, ಇನ್ಸೂರೆನ್ಸ್ ಕ್ಲೇಮ್ ಮಾಡ್ಕೊಂಡು ಅವನು ಚಿಕಿತ್ಸೆಯನ್ನ ಮಾಡ್ಕೋಬಹುದು, ಆಯ್ತಾ?
ಹ್ಮ್ ಹ್ಮ್
ಆ ರೀತಿ ಇರುತ್ತೆ ಈಗ ಆ ರೀತಿ ಇರುತ್ತೆ. ಆದ್ರೆ ಬೈಕಲ್ಲಿ ನಿಮ್ಗೆ ಪ್ಯಾಸೆಂಜರ್ಗೆ ಇನ್ಸೂರೆನ್ಸೇ ಇರಲ್ಲ, ಆಯ್ತಾ?
ಹಾ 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 ಹಾ
ಪಾಪ ಅವ್ನಿಗೆ ಏನಾದ್ರು ಆದ್ರೆ ಇವತ್ತೇನೋ ನೀವು ಅರ್ಜೆಂಟ್ ಏನೋ ನಾವ್ ಇವತ್ತು ಬೇಗ ಹಿಂಗ ಅಲ್ಲಿ ಇಲ್ಲಿ ನುಗ್ಗಿಸ್ಕೊಂಡು ಕರ್ಕೊಂಡೋಗಿ ಬಿಟ್ಬಿಡ್ತಾನೆ, ಅಥವಾ ಏನ್ ನಿಮ್ದೇ ಥಿಂಕಿಂಗ್ ಗಳು ಇರುತ್ತೆ, ಆ ರೀತಿ ಮಾಡ್ತೀರಿ.
ಹಾ ಹ್ಮ್ ಹ್ಮ್
ಒಂದ್ ವೇಳೆ ನಿಮ್ಗೆ ಏನಾದ್ರು ಅನಾಹುತಗಳಾದ್ರೆ ಕಾಪಾಡ್ತಕ್ಕಂಥದ್ದು ಏನು?
ಹ್ಮ್
ಇನ್ಸೂರೆನ್ಸ್ ಇಲ್ಲ ಒಂದು. ಆಮೇಲೆ ಇನ್ನೊಂದು ಇತ್ತೆ ಕೇಳಿಲ್ಲ, ನಿಮ್ಮ ಬೈಕ್ ಟ್ಯಾಕ್ಸಿಲಿ ಇನ್ನೊಂದ್ ಏನ್ ಪ್ರಾಬ್ಲಮ್ ಅಂತಂದ್ರೆ, ಈಗ ನಮ್ಮ ಆಟೋ ಟ್ಯಾಕ್ಸಿ ಬಂದ್ಬಿಟ್ಟು ಅಥವಾ ಕಾರ್ ಟ್ಯಾಕ್ಸಿ ಬಂದ್ಬಿಟ್ಟು ನಾವು ಇದು ಎಲ್ಲೋ ಬೋರ್ಡ್, ಆಯ್ತಾ?
ಹಾ ಹ್ಮ್ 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 ಹ್ಮ್
ಹಂಗಾಗಿ ಒಂದಿಷ್ಟು ಅಂದ್ಬಿಟ್ಟು ಸರ್ಕಾರಕ್ಕೆ ಜಾಸ್ತಿ ಪೇ ಮಾಡುವಂತದ್ದೆಲ್ಲ ನಡೀತಾ ಇರುತ್ತೆ. ಅಂದ್ರೆ ಬೈಕ್ಗಿಂತ ನಾ ಹೇಳಿದ್ದು, ಈಗ ಎಲ್ಲೋ ಬೋರ್ಡ್ಗುನು ವೈಟ್ ಬೋರ್ಡ್ಗೂ ಬಹಳ ಇದಿದೆ, ಆಯ್ತಾ?
ಹಾ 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 ಹಾ
ಹಂಗಾಗಿ ನೀವು ವೈಟ್ ಬೋರ್ಡ್ ಇಂದ ಸರ್ಕಾರಕ್ಕೆ ಸರಿಯಾದ ಆದಾಯಗಳಿರಲ್ಲ, ಆಯ್ತು?
ಹಾ
ಎಲ್ಲೋ ಬೋರ್ಡ್ ಮಾಡಿಸ್ಕೊಳ್ಳಿ ನೀವು ಬೈಕ್ನವರು.
ಹಾ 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 ಹಾ. ಅಲ್ಲ, ಅದಕ್ಕೆ ಕಾನೂನು ಅನ್ನೋದು ಕಾನೂನಿನ ಚೌಕಟ್ಟಿನಡಿಯಲ್ಲಿ ಆತರ ಎಲ್ಲೋ ಬೋರ್ಡ್ ನ ಕೊಟ್ರೆ ಮಾಡಿಸ್ಕೊಂತಾರೆ ಪಾಪ ಕೆಲವರು. ಈಗ ನೀವು ಕೆಲವರು ಸುಮಾರು ಜನ ಅಂತೂ ಅದ್ರಲ್ಲೊಂದು 30 to 40% ಮೆಂಬರ್ಸ್ಗಳು ಆಟೋ ಡ್ರೈವರ್ಸ್ಗಳು ಹೊಡೆದಿರೋ ಅಂತ ಘಟನೆಗಳು ನಾವು ನೋಡಿದೀವಿ, ವಿಡಿಯೋಗಳಲ್ಲಿ ನೋಡಿದೀವಿ, ಕೆಲವರೆಲ್ಲ ಹೇಳಿದ್ದಾರೆ.
ಅದಕ್ಕೆ ಯಾರ್ ಕಾರಣ? ಅಲ್ಲ, ಅದಕ್ಕೆ ಯಾರ್ ಕಾರಣ?
ಯಾರು ಕಾರಣ? ಯಾರ್ರೀ ನೀವು ಸರ್ಕಾರ ಪ್ರಶ್ನೆ ಮಾಡ್ಬೇಕ್ರಿ ನೀವು.
ಇದು ಸರ್ಕಾರ ತಗೊಳ್ಳಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಈಗ ನಾನ್ ಕೇಳೋದು
ಇಲ್ಲಿ ಆಕ್ಚುಲಿ ಸ್ಟಾರ್ಟಿಂಗ್ ಅಲ್ಲಿ ಬಿಟ್ಟಿದ್ದು ಗವರ್ನಮೆಂಟ್ ಇಲ್ಲಿ ಯಾವ್ದೋ ಡೆಲ್ಲಿದು, ಮತ್ತೆ ಇಲ್ಲಿ ಅವಕಾಶ ಕೊಟ್ಟಿದ್ದು ಯಾವ್ದೋ ಒಂದು ಬೈಕಿಗೆ ಅವಕಾಶ ಕೊಡ್ತು, ಎಲೆಕ್ಟ್ರಿಕ್ ಬೈಕ್.
ಬೌನ್ಸ್ ಇಲ್ಲ ಇಲ್ಲ, ಎಲೆಕ್ಟ್ರಿಕ್ ಬೌನ್ಸ್ ಅಂತ ಅಲ್ಲ, ಬೌನ್ಸ್ ಗಾಡಿ ಅಂತ ಅನ್ಬಿಟ್ಟು ಬಂತು. ಓಕೆನಾ? ಆ ಬೌನ್ಸ್ ಅಲ್ಲಿ ಏನಪ್ಪಾ ಅಂತಂದ್ರೆ, ಅಂದ್ರೆ ನೀವ್ ಎಲ್ಲಿಗ್ ಬೇಕಾದ್ರೂ ಹೋಗ್ಬೋದು. ಓಕೆನಾ? ಅದನ್ನ ನೀವು ರೀಚಾರ್ಜ್ ಮಾಡ್ಕೊಂಡ್ಬಿಟ್ರೆ ನೀವ್ ಎಲ್ಲಿಗ್ ಬೇಕಾದ್ರೂ ಹೋಗ್ಬೋದು. ಇಷ್ಟ್ ಕಿಲೋಮೀಟರ್ ಇಷ್ಟ್ ಅಂದ್ರೆ ಕಿಲೋಮೀಟರ್ಗೆ ಇಷ್ಟು ದುಡ್ಡು ಅಂತ ಇರುತ್ತೆ. ನೀವೇ ತಗೊಂಡೋಗ್ರಿ ಗಾಡಿನ, ಪೆಟ್ರೋಲ್ ಎಲ್ಲ ನಮ್ದೇ, ಗಾಡಿನೂ ನಮ್ದೇ ಅಂತ ಹೇಳಿದ್ರು. ಸೊ ಅದ್ರಲ್ಲಿ ಬ್ಯಾಟ್ರಿಗಳು ಕಿತ್ಕೊಂಡ್ರು ಕೆಲವರೆಲ್ಲ ಪಾಪ. ಅದನ್ನ ಒಳ್ಳೆ ಒಳ್ಳೆ ಅದು ಇದು ಅಂದ್ರೆ ಸಾರ್ವಜನಿಕರಿಗಂತೂ ಬಹಳ ಉಪಯುಕ್ತವಾದಂತ ಗಾಡಿ ಅಂತಂದ್ರೆ ಬೌನ್ಸ್. ಸೊ ಅದನ್ನ ಹೇಳ್ಕೊಳಕ್ ಹೆಸರಿಗಿಲ್ದಂಗ್ ಮಾಡಾಕ್ಬಿಟ್ರು. ಅಂದ್ರೆ ನಮ್ಮ ಜನಗಳೇನೆ ಉಪಯೋಗಿಸ್ಕೊಳ್ಳೋದಕ್ ಬರ್ದೇನೆ.
ಈಗ ನೋಡಿ, ರ್ಯಾಪಿಡೋ ಆಗಿರ್ಬೋದು, ಓಲಾ ಆಗಿರ್ಬೋದು, ಊಬರ್ ಆಗಿರ್ಬೋದು, ಇವೆಲ್ಲವೂ ಕೂಡ ತಮ್ಮ ತಮ್ಮ ಆ್ಯಪ್ಗಳಲ್ಲಿ ಏನೋ ಬೈಕ್ ಟ್ಯಾಕ್ಸಿನ ಓಡಿಸ್ಬೋದು ಅಂತ ಇದೆಲ್ಲ ವ್ಯವಸ್ಥೆಯನ್ನ ಮಾಡ್ಕೊಡ್ತು. ಈಗ ನಿನ್ನೆನೂ ಕೂಡ ಒಂದು ಗಲಾಟೆ ಆಗಿದೆ. ಏನಂದ್ರೆ 16ನೇ ತಾರೀಕಿನಿಂದ ನೀವು ಆ್ಯಪ್ಗಳಲ್ಲಿ ಬೈಕ್ ಟ್ಯಾಕ್ಸಿನ ಯಾವುದೇ ಕಾರಣಕ್ಕೂ ಆನ್ ಮಾಡುವಷ್ಟಿಲ್ಲ, ಏನು ಬೈಕ್ ಓಡಿಸೋರ್ಗೆ ಆ ಒಂದು ಆ್ಯಪ್ ಅನ್ನ ಸರ್ವಿಸ್ ಕೊಡುವಷ್ಟಿಲ್ಲ ಅಂತ ಸರ್ಕಾರ ಈಗಾಗಲೇ ರೂಲ್ಸ್ ಮಾಡಿದೆ. ಆದ್ರೆ ಈ ಓಲಾದು ಕಳ್ಳಾಟ ಓಪನ್ ಮಾಡಿದೆ.
ಹೌದು.
ಆಯ್ತಾ?
ಹೌದು.
ಈಗ ಏನ್ ಮಾಡ್ತಾರೆ, ಈಗ ಬುಕಿಂಗ್ ಮಾಡ್ತಾರೆ. ಪಾಪ ಅದ್ರಲ್ಲಿ ಹೊಡೆತಗಳು ತಿನ್ನೋರು ಯಾರು? ಬೈಕ್ನವರು.
ಅಲ್ವಾ? ಇದಕ್ಕೆ ನೀವ್ ಹೇಳಿದ್ ಬಹಳ ಖಂಡಿತವಾಗಿ ಸತ್ಯ. ಅಂದ್ರೆ ಆಟೋ ಡ್ರೈವರ್ಸ್ಗಳು ಅಂತ ಬಂದ್ರೆ ತಲೆ ತಲೆಮಾರುಗಳಿಂದನ 20, 30, 50, 60, 80, 100 ವರ್ಷಗಳಿಂದನೂ ಕೂಡ ಆಟೋ ಅನ್ನೋದು ಇದೆ. ಆಯ್ತಾ? ಸೊ ಆಟೋ ಅನ್ನೋದು ನೂರಾರು ವರ್ಷಗಳಿಂದ ಇರ್ತಕ್ಕಂಥದ್ದು. ಆಟೋ ಅವಾಗಿನ ಕಾಲದಿಂದನೂ ಕೂಡ ಒಂದು ಟ್ಯಾಕ್ಸಿ ರೂಪದಲ್ಲಿ ಸೇವೆ ಮಾಡ್ತಾ ಇರ್ತಕ್ಕಂಥದ್ದು. ಸಹಸ್ರಾರು ಗರ್ಭಿಣಿ ಮಹಿಳೆಯರನ್ನ ಒಂಥರ ಹೆಂಗೆ ಅಂತಂದ್ರೆ ತನ್ನ ಅಮ್ಮನ್ ಮಡಿಲಲ್ಲಿ ಮಲಗಿಸ್ಕೊಂಡು ಹೋದಂಗ್ ಹೋಗಿರ್ತಕ್ಕಂಥ ಘಟನೆಗಳನ್ನ ನಾವು ನೋಡಿದ್ದೇವೆ ಆಟೋ ಡ್ರೈವರ್ಸ್ಗಳು ಅಂತ ಬಂದಾಗ. ಈ ಕ್ಯಾಬ್ ಅನ್ನೋದು, ಈ ಬೈಕ್ ಟ್ಯಾಕ್ಸಿ ಅನ್ನೋದು ಏನ್ ಬಂದಿದೆ ಇತ್ತೀಚಿನ ದಿನಮಾನಗಳಲ್ಲಿ, ಫಸ್ಟ್ ಆಫ್ ಆಲ್ ನೋಡಿ ನಮ್ಮ ಜನ ಎಲ್ಲಿ ಎಡವುತ್ತಾರೆ ಅನ್ನೋದಕ್ಕೆ ನಾನು ಇದನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ತಾವು ಇದನ್ನ ಕೇಳಲೇಬೇಕು, ತಾವು ಕೂಡ ವೀಕ್ಷಕರೇ ಇದನ್ನ ಕೇಳಲೇಬೇಕು. ಏನಪ್ಪಾ ಅಂತಂದ್ರೆ ಈ ಒಂದು ಓಲಾ, ಊಬರು ಅಥವಾ ರ್ಯಾಪಿಡೋ ಅಥವಾ ನಮ್ಮ ಯಾತ್ರೆ ಇನ್ನೊಂದು ಮತ್ತೊಂದು ಅನ್ನೋವೆಲ್ಲ ಬಂದ್ಬಿಟ್ವು. ಓಕೆನಾ? ಸೊ ಬಂದಾದ್ಮೇಲೆ ನಮ್ಮ ಆಟೋ ಡ್ರೈವರ್ಸ್ಗಳು ಮೊದಲನೇದಾಗಿ ಈಗೆಲ್ಲನ ಬಂದು ನಾವ್ ಹಂಗೆ ನಾವ್ ಹಿಂಗೆ ನಮ್ದು ಬೆಳೆ ಬೇಯಿಸ್ಕೊಳಕ್ ಆಗ್ತಾ ಇಲ್ಲ ಅಂತ ಕೆಲವರು, ಇನ್ನು ಕೆಲವರು ನಮ್ ಬಿಸ್ನೆಸ್ ಮಾಡಕ್ ಆಗ್ತಾ ಇಲ್ಲ ಅಂತ ಕೆಲವರೆಲ್ಲ ಈಗ ಮಾತಾಡ್ತಾ ಇದಾರಲ್ಲ, ನೀವು ಕೂಡ ಮಾತಾಡಿದ್ರಲ್ಲ ಅವತ್ತಿನ ದಿನಕ್ಕೆ ಏನ್ ಈ ಒಂದು ಓಲಾ, ಊಬರ್, ರ್ಯಾಪಿಡೋ ಇವೆಲ್ಲ ಬಂದ್ವಲ್ಲ ನಮ್ಮ ಯಾತ್ರಿಗಳು, ಅವತ್ತೇ ಕಡಿವಾಣ ಹಾಕ್ಬಿಟ್ಟೆ, ಇಲ್ಲಪ್ಪ ನಾನು ನಿಷೇಧ ಮಾಡ್ತೀನಿ, ನಾನು ಇದನ್ನ ಗೌರ್ಮೆಂಟ್ ನನ್ಗೆ ಆದಂತ ಒಂದು ಮೀಟರ್ ಕೊಟ್ಟಿದೆ, ನಾನು ಅದಕ್ಕೆ ಸರ್ವಿಸ್ ಟ್ಯಾಕ್ಸ್ ಕಟ್ತೀನಿ, ರೋಡ್ ಟ್ಯಾಕ್ಸ್ ಕಟ್ತೀನಿ, ಓಕೆನಾ, ಆಟೋದ ಮಾಮೂಲಿ ಪ್ರತಿ ಒಂದಕ್ಕೂ ಕೂಡ ಗೌರ್ಮೆಂಟಿಗೆ ನಾನು ಟ್ಯಾಕ್ಸ್ ರೂಪದಲ್ಲಿ ಕಟ್ತಾ ಇದ್ದೀನಿ. ಸೊ ನಾನ್ ಯಾಕೆ ಈ ಬಡ್ಡಿ ಮಕ್ಕಳುಗಳನ್ನ ನಾವ್ ಆ್ಯಪ್ ಯೂಸ್ ಮಾಡ್ಬೇಕು, ಪ್ರತಿಯೊಬ್ರು ಇದು ದೊಡ್ಡ ದೊಡ್ಡ ಆಂಡ್ರಾಯ್ಡ್ ಮೊಬೈಲ್ಗಳನ್ನ ಇಟ್ಕೋಬೇಕು, ನಮ್ಮ ಹತ್ರ ಇಲ್ಲಪ್ಪ ಕೆಪಾಸಿಟಿ ಅಂತ ಅವತ್ತಿನ ದಿನಕ್ಕೆ ಆಟೋ ಡ್ರೈವರ್ಸ್ಗಳಾಗ ಮಾಡಿದ್ರು.
ಆಟೋ ಡ್ರೈವರ್ಗಳು ಅವತ್ತು ಕೂಡ ಹೋರಾಟಗಳನ್ನ ನಾವು ಮಾಡಿದ್ವಿ.
ಸಾಧ್ಯನೇ ಇಲ್ಲ. ನಾನು ಹೇಳ್ತೀನಿ ಕೇಳಿ, ನೀವು ಹೋರಾಟ ಮಾಡಿದ್ ಯಾವಾಗ ಅಂತ ನಾನು ಹೇಳ್ತೀನಿ ಕೇಳಿ. ನಿಮ್ಮಂತವ್ರಲ್ಲ, ಓಕೆನಾ, ಕೆಲವು ನೀಚರು ಹೋರಾಟ ಮಾಡಿದ್ದಂದ್ರೆ ಒಳ್ಳೆಯವರು ಹೋರಾಟ ಮಾಡಿದ್ದಾರೆ, ನಾನು ಒಳ್ಳೆಯವ್ರ ಬಗ್ಗೆ ಮಾತಾಡ್ತಾ ಇಲ್ರಪ್ಪ, ಆಮೇಲೆ ಅದಕ್ಕೆ ನೀವು ವಿರೋಧ ವ್ಯಕ್ತಪಡಿಸ್ಬೇಡಿ. ಕೆಟ್ಟವ್ರು ಏನ್ ಕೆಟ್ಟವ್ರು ಅಂತಂದ್ರೆ ಈ ಸ್ಟ್ಯಾಂಡ್ಗಳಲ್ಲಿ ಕೆಲವರೆಲ್ಲ, ಅದೇ ನಾನು ಹೇಳದ್ನಲ್ಲ ಅವಾಗ್ಲೇನೆ, ಹಿಂಗೆ ರೈಲ್ವೆ ಸ್ಟೇಷನ್ಸ್, ಆಟೋ ಸ್ಟ್ಯಾಂಡ್ಸ್ಗಳು ಅಂತ ಅಂದ್ಬಿಟ್ಟು ಅವ್ರಿಗೆ ಬೇರೆ ಎಲ್ಲೂ ಹೋಗಲ್ಲ ರೀ, ಎಲ್ಲೂ ಹೋಗಲ್ಲ ಅವ್ರು. ಒಂದೊಂದ್ ಸ್ಟ್ಯಾಂಡ್ಗಳಂತ ಅನ್ಬಿಟ್ಟಿರ್ತವೆ. ಕೆಲವರು ಮಾತ್ರ, ನಾನು ಪ್ರತ್ಯೇಕವಾಗಿ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ, ಕೆಲವರು ಒಂದೊಂದ್ ಸ್ಟ್ಯಾಂಡ್ಗಳಂತ ಮೆನ್ಷನ್ ಮಾಡ್ಕೊಂಡು ಆ ಸ್ಟ್ಯಾಂಡ್ಗಳಲ್ಲಿ ನಿಲ್ಲಿಸ್ಕೊಂಡ್ಬಿಡ್ತಾರೆ, ಬೆಳಗ್ಗೆಯಿಂದ ಸಾಲಿಗೆ ನಿಲ್ಲಿಸ್ಕೊಂಡ್ಬಿಡ್ತಾರೆ. ಸೊ ನಿಲ್ಲಿಸ್ಕೊಂಡು ಅವ್ರಿಗೆ ಹೇಳಿದ್ದೇ ರೇಟು 500 ರೂಪಾಯಿ ಅಂದ್ರೆ 500 ರೂಪಾಯಿ, 100 ರೂಪಾಯಿ ಅಂದ್ರೆ 100 ರೂಪಾಯಿ, 1000 ರೂಪಾಯಿ ಅಂದ್ರೆ 1000 ರೂಪಾಯಿನೇ ಕೊಡ್ಬೇಕು. ಸೊ ಅದನ್ ಬಿಟ್ಟು ಬೇರೆ ಆಟೋದವನು ಹೋಗಲ್ಲ, ಆಯ್ತಾ? ಮತ್ತೆ ಮೈನ್ ರೋಡ್ ನಲ್ಲಿ ಹೋಗ್ತಾ ಇರೋ ಆಟೋಗಳನ್ನ ಯಾರಾದ್ರೂ ತಡೆ ಹಾಕೋಕ್ ಹೋದ್ರೆ ಅವನು ಬಿಡಲ್ಲ. ಸೊ ಈ ತರ ಎಲ್ಲ ಆಗಿ ಆಮೇಲೆ ಬಂದಂತದ್ದೇ ರ್ಯಾಪಿಡೋ, ಈ ಅಂದ್ರೆ ಈ ಓಲಾ ಊಬರ್. ಓಲಾ ಫಸ್ಟ್ ಬಂದಿದ್ದು ಊಬರ್ಗಿಂತನ. ಈ ಓಲಾ ಅನ್ನೋದೇನ್ ಬರುತ್ತೆ, ಓಲಾ ಅನ್ನೋದ್ ಬಂದಿದ ತಕ್ಷಣ ಫಸ್ಟ್ ಆಫ್ ಆಲ್ ಓಲಾ ಅನ್ನೋದ್ ಬಂದಿದ್ದೆ ಕಾರಿಗೆ, ಗೊತ್ತಾಯ್ತಾ? ಕ್ಯಾಬ್ ಅಂದ್ರೆ ಏನ್ ಕಾರ್ ಡ್ರೈವರ್ಸ್ ಗಳಿದ್ದಾರೆ, ಆ ಕಾರ್ ಡ್ರೈವರ್ಸ್ ಗಳಿಗೆ ಮಾತ್ರ ಬಂದಂತದ್ದು ಓಲಾ ಅನ್ನೋದು.
ಕಾರ್ಗಳಿಗೆ ಬಂದಿದ್ದು.
ಅದಾದ್ಮೇಲೆ ಆಟೋ ಡ್ರೈವರ್ಸ್ಗಳು ಕೆಲವರು ಹಿಂಗೆ ಅನುಭವಿಸ್ತಾ ಇರ್ತಕ್ಕಂಥದ್ದು, ಒಳ್ಳೆಯವ್ರು ಅನುಭವಿಸ್ತಾ ಇರ್ತಕ್ಕಂಥ ನೋವಿಗೋಸ್ಕರನ ಆಟೋ ಕೂಡ ಇನ್ಕ್ಲೂಡೆಡ್ ಮಾಡಿದ್ರು. ಇನ್ಕ್ಲೂಡ್ ಮಾಡಿದಾಗ ಇಲ್ಲಪ್ಪ ನಾವು ಪ್ರಾಮಾಣಿಕವಾಗಿ ನಾವು ದುಡ್ಡು ತಗೊಂತೇವೆ, ಮೀಟ್ರಲ್ಲಿ ಏನೈತೆ ಅದನ್ನ ತಗೊಂತೇವೆ ಅಂತ ಅನ್ಬಿಟ್ಟು ಸರ್ಕಾರಕ್ಕೆ ಅವಾಗ್ಲೇ ಒಂದ್ ಮನವಿ ಮಾಡ್ಬಿಟ್ಟು ತಗ್ಸಿದ್ರೆ ಮುಗ್ದೋಗಿರೋದು. ಇಲ್ಲಿ ಆಟೋದವರು ಈ ಓಲಾ ಊಬರ್ಗಳಿಂದ ಏನಕ್ಕೆ ಜಗಳ ಮಾಡೋದಕ್ಕೆ ನಿಂತ್ಕೊಂಡ್ರು ಅಂತ ಅಂದ್ರೆ ನಮ್ಮ ಬಾಡಿಗೆಗಳು ಕಮ್ಮಿ ಆಗ್ತಾ ಇದೆ ಅಂತ. ಅಂದ್ರೆ ಇರೋ ಜಾಗಕ್ಕೇನೆ ಆಟೋದವ್ರು ಬರ್ತಾರೆ ಓಲಾ ಕ್ಯಾಬ್ ಅಲ್ಲಿ, ಸೊ ಬಂದ್ ಕರ್ಕೊಂಡ್ ಹೋಗ್ತಾರಲ್ಲ. ಈಗ ಆಟೋ ಸ್ಟ್ಯಾಂಡ್ ಗಳಲ್ಲಿ ಇರ್ತಾರ ನೋಡಿ, ಅಲ್ಲ ಸಂಪೂರ್ಣ ಮಾಡ್ತೀನಿ ನಾನು.
ಈಗ ನೋಡಿ,
ಆಟೋ ಸ್ಟ್ಯಾಂಡ್ ನಲ್ಲಿ ಇರ್ತಾರ ನೋಡ್ರಿ, ಅವ್ರಿಗೆ ಬೇಜಾನು ಹೊಡ್ತಾ ಬಿತ್ತು, ನಾವು ಕೇಳಿದ್ ರೇಟ್ ನ ಕೊಡಲ್ಲ, ಟಕ್ಕಂತ ಕ್ಯಾಬ್ ಮಾಡ್ಬಿಡ್ತಾರೆ, ಟಕ್ಕಂತ ಆಟೋ ಕ್ಯಾಬ್ ಮಾಡ್ಬಿಡ್ತಾರೆ, ಓಲಾ ಊಬರ್ ಮಾಡ್ಬಿಡ್ತಾರೆ ಅಂತ ಅನ್ಬಿಟ್ಟು ಅವಾಗ ಈ ಒಂದ್ ಜಗಳಗಳು ಸೃಷ್ಟಿ ಆಯ್ತೆ ವಿನಃ ಅದಕ್ಕಿನ್ನ ಮುಂಚೆ ಯಾವುದೇ ಕಾರಣಕ್ಕೂ ಜಗಳ ಆಗ್ಲಿಲ್ಲ ಸ್ವಾಮಿ.
ಇವಾಗ ಇತ್ತ ಕೇಳಿ, ನಾನು ಹೇಳ್ತಾ ಇರ್ತಕ್ಕಂಥದ್ದು ಓಲಾ ಊಬರ್ ಏನಿದೆ, ರ್ಯಾಪಿಡೋ ಇವೆಲ್ಲಾನು ಕೂಡ ಇವೆಲ್ಲವೂ ಬಂದಿದ್ದು ನಿಜವಾಗ್ಲೂ ಆಟೋದವರು ಕೂಡ ಹೊಡ್ತಾ ಇತ್ತು ಒಂದು.
ಹಾ ಹಾ ಹ್ಮ್ ಹಾ
ಇನ್ನೊಂದು, ಇವಾಗ ನೀವ್ ಹೇಳ್ತಾ ಇದ್ದೀರಿ ಒಬ್ಬ ಪ್ಯಾಸೆಂಜರ್ಗೆ ನೀವು 160 ರೂಪಾಯಿ, 160ಕ್ಕೆ 300 ರೂಪಾಯಿ ಕೇಳ್ತಾ ಇದ್ದೀರಿ ಅಂತ.
ಹ್ಮ್
ಇವತ್ತಿನ ದಿನಗಳಲ್ಲಿ ಏನಾಗಿದೆ ಗೊತ್ತಾ ನಿಮ್ಗೆ?
ಹ್ಮ್
ನೀವು ರ್ಯಾಪಿಡ್ ಆಗಿ ಎಲ್ಲ ಬುಕಿಂಗ್ ಆ್ಯಪ್ಗಳನ್ನ ತೆಗೆದ್ ನೋಡಿ, ಇದು ಪೀಕ್ ಅವರ್ ಅಲ್ಲಿ ಉದಾಹರಣೆಗೆ 150 ರೂಪಾಯಿ ಬುಕಿಂಗ್ ಇರುತ್ತೆ ಅಂತ ತಿಳ್ಕೊಳ್ಳಿ.
ಹ್ಮ್ ಹ್ಮ್
ಏನಾಗುತ್ತೆ, ಪೀಕ್ ಅವರ್ ಅಲ್ಲಿ ಬುಕಿಂಗ್ ಬೀಳ್ತಾನೆ ಇರುತ್ತೆ ಚಕ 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 ಅಂತ. ಅವ್ರದ್ದು ಒತ್ಕೊಳ್ಳೋದೇ ಇಲ್ಲ, ಅವ್ರು ಅರ್ಜೆಂಟ್ ಹೋಗ್ಬೇಕಾಗಿರುತ್ತೆ, ಎಲ್ಲೋ ಹೋಗ್ಬೇಕಾಗಿರುತ್ತೆ ಪಾಪ.
ಹ್ಮ್
ಅವ್ರೇನ್ ಮಾಡ್ತಾರೆ, ಆಗ ಆ್ಯಪ್ನವ್ರು ಆಪ್ಷನ್ಗಳು ಕೊಡ್ತಾರೆ, ನೀವು 20 ರೂಪಾಯಿ ಜಾಸ್ತಿ ಹಾಕಿ ಯಾರು ಒತ್ಕೊಳ್ತಾರೆ ಅಂತ.
ಹ್ಮ್
20 ರೂಪಾಯಿ ಜಾಸ್ತಿ ಹಾಕ್ತಾರೆ, ಅವ್ರು ಒತ್ಕೊಳ್ಳೋದೇ ಇಲ್ಲ.
ಹ್ಮ್
40 ಹಾಕಿ, 60 ಹಾಕಿ, 80 ಹಾಕಿ, 150 ಇರುತ್ತೆ, ಲಾಸ್ಟ್ 200 ರೂಪಾಯಿ ಜಾಸ್ತಿ ಹಾಕಿರ್ತಾರೆ.
ಇವಾಗ ಆಗಿರ್ತಕ್ಕಂಥದ್ದು ಅದು ಆಕ್ಚುಲಿ ಆಪ್ ಗಳಿಂದ ಮೊದ್ಲೇ ಏನೋ ಡೈರೆಕ್ಟ್ ಈಗ ನೀವ್ ಹೇಳ್ತಾ ಇದ್ರಿ ಡ್ರೈವರ್ಗಳು ಕೇಳ್ತಾ ಇದ್ರು ಮೋಸ ಮಾಡ್ತಾ ಇದ್ರು ಅಂತ. ಇವಾಗ ಆಪ್ ಗಳೇ ಮೋಸ ಮಾಡ್ತಾ ಇವೆ, ಆಯ್ತಾ? ಡೈರೆಕ್ಟ್ ಆಗಿ ಪಾಪ 150 ರೂಪಾಯಿ ಬಿಲ್ ಇದ್ರೆ 200 ರೂಪಾಯಿ ಜಾಸ್ತಿ ಹಾಕೊಂಡು ಅವ್ರು ಹೋಗ್ತಾರೆ, 350 ರೂಪಾಯಿ ಹಾಕೊಂಡು ಹೋಗ್ತಾರೆ ಅವರು. ಅಂತ ಸ್ಥಿತಿಗೆ ಇವತ್ತು ಆಪ್ಗಳು ತಂದು ನಿಲ್ಸಿವೆ. ಆಮೇಲೆ ಇನ್ನೊಂದು, ನೀವು ಇವತ್ತು ಆಟೋ ಡ್ರೈವರ್ಗಳಿಗೂ ಕೂಡ ಏನು ಆಪ್ಗಳು ನಿಮ್ಗೆ ಫ್ರೀ ಆಗಿ ಕೊಡ್ತಾ ಇಲ್ಲ, ಆಯ್ತಾ? ಇವಾಗ ನಾನು ಬೆಳಿಗ್ಗೆ ಓಲಾನ ಆನ್ ಮಾಡ್ಕೋಬೇಕು ಅಂತಂದ್ರೆ ಕೇಳುತ್ತೆ, ನೀನು 25 ರೂಪಾಯಿ ಹಾಕು ಮಗನೇ ಫಸ್ಟ್ ನನಗೆ, ನೀನ್ ಆನ್ ಮಾಡ್ಕೋಬೇಕಾದ್ರೆ ಅಂತ ಕೇಳುತ್ತೆ. ನಾನು 25 ರೂಪಾಯಿ ಹಾಕಿಲ್ಲ ಅಂದ್ರೆ ಆನ್ಲೈನ್ಗೆ ಹೋಗಲ್ಲ ಅದು ಆಪ್. ಎಲ್ಲಾ ಆಪ್ಗಳು ಅಷ್ಟೇನೆ, ಆಯ್ತಾ? ನಾನು 25 ರೂಪಾಯಿ ಅದಕ್ಕೆ ಹಾಕಿದ್ಮೇಲೆ ಅದು ಓಕೆ ಬುಕಿಂಗ್ ಮಾಡು ಅಂತ ಹೇಳುತ್ತೆ. ಆಮೇಲೆ ಅದ್ರಲ್ಲಿ ನೂರಾರು ಕಂಡೀಷನ್ಗಳು ಏನಂತ, ನೀನು ತಿಂಗಳಿಗೆ 400 ರೂಪಾಯಿ ರೀಚಾರ್ಜ್ ಮಾಡ್ಕೋ, 300 ರೂಪಾಯಿ ರೀಚಾರ್ಜ್ ಮಾಡ್ಕೋ, ನಿನ್ಗೆ ಆ ರೀತಿ ಮಾಡ್ಕೊಂಡ್ರೆ ರೀಚಾರ್ಜ್ ಮಾಡ್ಕೊಂಡ್ರೆ ನಿನ್ಗೆ
ಜಾಸ್ತಿ ಕೊಡ್ತೀವಿ.
ತಿಂಗಳು ಏನ್ ಹೇಳ್ತಾ ಗೊತ್ತಾ, ಬಾಡಿಗೆಗಳು ಜಾಸ್ತಿ ಕೊಡ್ತೀವಿ ಒಂದು, ಆಮೇಲೆ ಇನ್ಸೆಂಟಿವ್ಗಳು ಕೊಡ್ತೀವಿ, ಆಮೇಲೆ ಕಸ್ಟಮರ್ ಕೇರ್ಗೆ ಸಪೋರ್ಟ್. ಈಗ ಏನಾರ ಪ್ಯಾಸೆಂಜರ್ ಕಡೆಯಿಂದ ದುಡ್ಡು ಕೊಟ್ಟಿಲ್ಲ ಅಥವಾ ಏನೋ ಹೆಚ್ಚು ಕಡಿಮೆ ಆಯ್ತು ಆಪ್ ಅಲ್ಲಿ ಅಂತಂದ್ರೆ ಕಸ್ಟಮರ್ ಕೇರ್ ನಾವು ಫೋನ್ ಮಾಡ್ಬೇಕಾದ್ರೆ ಮೊದ್ಲೆಲ್ಲ ಫ್ರೀ ಹೋಗ್ತಾ ಇತ್ತು, ಇವಾಗ ಹಂಗಲ್ಲ. ನೀವು ತಿಂಗಳಿಗೆ 300 ರೂಪಾಯಿ 400 ರೂಪಾಯಿ ರೀಚಾರ್ಜ್ ಮಾಡ್ಕೊಂಡ್ರೆ ಮಾತ್ರ ನಿಮ್ಗೆ ಆ ಸರ್ವಿಸ್ ಕೊಡ್ತಾರೆ.
ಮತ್ ಏನಕ್ ಬೇಕು? ನಾನ್ ಕೇಳೋದು ಪ್ರತಿಯೊಬ್ಬ ಆಟೋ ಡ್ರೈವರ್ಸ್ ಕ್ಯಾಬ್ ಡ್ರೈವರ್ಸ್ ಗಳಿಗಪ್ಪ, ಏನಕ್ ಬೇಕು? ಮತ್ತೆ ವಿಧಿ ಇಲ್ಲ ಸ್ವಾಮಿ, ನಮ್ಗೆ ದುಡ್ಡಿಲ್ಲ, ನಮ್ಗೆ ಹೊಟ್ಟೆಪಾಡ್ ನಡಿಬೇಕಂದ್ರೆ ನಾವ್ ಮಾಡ್ಲೇಬೇಕು ಅಂತ ಅಂತೀರ.
ಇವಾಗ ನೋಡಿ, ಅದೇ ನೀವ್ ಹೇಳಿದ್ರಲ್ಲ ಹಂಗೆ, ಇವಾಗ ಆಪ್ ಗಳಿಂದ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದ ಅನಾಹುತಗಳಾಗುತ್ತೆ, ಆಯ್ತಾ?
ಖಂಡಿತವಾಗಿ.
ಇದಕ್ಕೆಲ್ಲ ಏನ್ ಗೊತ್ತಾ, ನಮ್ಮ ಆಟೋ ಯೂನಿಯನ್ ಸಂಘದವರಾಗಿರ್ಬೋದು, ಕ್ಯಾಬ್ ಸಂಘದವರಾಗಿರ್ಬೋದು, ಆಕ್ಚುಲಿ ಇವ್ರು ಏನ್ ಮಾಡ್ತಾ ಇದಾರೆ ಅನ್ನೋದು ನಮ್ಗೆ ಕ್ವಶನ್ ಆಗುತ್ತೆ.
ಹೌದು ಹೌದು.
ಈಗ ನಾನೊಬ್ಬ ಆಟೋ ಡ್ರೈವರು, ಆಯ್ತಾ, ನನ್ಗೂ ಅವ್ರಿಗೂ ಕಾಂಟ್ಯಾಕ್ಟೇ ಇಲ್ಲ.
ಅಲ್ವಾ?
ಯಾರು ಮೇನ್ ಸಂಘದ ಮೇಲ್ ಕೂತ್ಕೊಂಡಿರ್ತಾರಲ್ಲ ಕರ್ನಾಟಕದಲ್ಲಿ ಒಬ್ಬ ಆಟೋ ಸಂಘದ ಯೂನಿಯನ್ ಅವನು ಒಬ್ಬ ಅಧ್ಯಕ್ಷ ಅಂತ ಅಥವಾ ಕಾರ್ ಸಂಘದ ಅಧ್ಯಕ್ಷ ಅಂತ ಕೂತಿರ್ತಾರೆ, ಅವ್ರಿಗೂ ನಮ್ಗೂ ಟಚ್ಚೇ ಇಲ್ಲ, ಆಯ್ತಾ?
ಓಕೆ.
ಹಿಂಗಾಗಿ ನಮ್ಮದನ್ನ ನಾವೇ ನುಗ್ಕೊಳ್ತಾ ಇದೀವಿ. ಈ ವ್ಯವಸ್ಥೆಯಲ್ಲಿ ನಾವು ಹೆಂಗೆ ಅಂದ್ರೆ ಮುಳುಗೋಗ್ತಾ ಇದೀವಿ. ಈ ವ್ಯವಸ್ಥೆಯಲ್ಲಿ ನಾವೇನಾಗ್ತಾ ಇದೀವಿ ನಮ್ಗೆ ಗೊತ್ತಿಲ್ಲ.
ಹೌದು.
ನಮ್ಮನ್ ಕೇಳುವಂತ ಮೇಲ್ಗಡೆ ಇರ್ತಕ್ಕಂಥವ್ರಿಗೆ ಆ ಒಂದು ಇದು ಇಲ್ಲ. ಏನೋ ಅವ್ರಿಗೆ ಕಂತ ಕಂತ ದುಡ್ಡು ಹೋಗ್ತಾ ಇದೆ ಏನೋ, ಏಯ್ ನಮ್ಗೆ ಕೊಟ್ಬಿಡ್ರಿ ಅವ್ರ ತಾನ ಹೆಂಗಾರ ಸಾಯ್ಲಿ ವ್ಯವಸ್ಥೆಯಲ್ಲಿ ಆ ರೀತಿ ನಡೀತಾ ಇದೆಯಾ ಏನೋ ಅಂತ ನಮ್ಗಂತೂ ಗೊತ್ತಿಲ್ಲ.
ಅಯ್ಯೋ ದೇವರೇ.
ಆಗ್ತಾ ಆಗಿರ್ಬಹುದು, ಇಲ್ಲ ಅಂತಂದ್ರೆ ಇಷ್ಟೆಲ್ಲ ಅನಾಹುತಗಳು ಏನ್ಕೆ ಆಗ್ತಾ ಇದ್ದೋ ನಿಜವಾಗ್ಲೂ. ನೋಡಿ, ಈಗ ಆ್ಯಪ್ಗಳು ಇಲ್ಲಿವರೆಗೆ ತಂದು ನಿಲ್ಸಿದೆ. ಇವತ್ತು ನಾನು 25 ರೂಪಾಯಿ ಹಾಕಿದ್ರೇನೆ ಆನ್ಲೈನ್ಗೆ ಹೋಗೋದು, ಆಯ್ತಾ?
ಎಸ್, ಖಂಡಿತವಾಗಿ ವೀಕ್ಷಕರೇ, ಅಂದ್ರೆ ಈ ಒಂದು ಬೈಕ್ ಟ್ಯಾಕ್ಸಿನ ಏನ್ ಬ್ಯಾನ್ ಮಾಡಿದೆ, ಖಂಡಿತವಾಗಿ ಎಲ್ಲಾ ಟ್ಯಾಕ್ಸಿನೂ ಬಂದ್ ಮಾಡ್ಬೇಕು. ಇಲ್ಲ ಫ್ರೀ ಆಗ್ತೀವಿ ಅವ್ರು ನನ್ನ ಮಕ್ಳುಗಳು ಏನಿದಾರೆ ಅವರು ಓಲಾ ಊಬರ್ನವರು ಆಫೀಸ್ನವರು ತಿಕಾ ಮುಚ್ಕೊಂಡು ಫ್ರೀ ಆಗಿ ಕೊಡ್ಬೇಕು. ಆಟೋ ಡ್ರೈವರ್ಸ್ಗಳಿಗೆ ಫ್ರೀ ಆಗಿ ಕೊಟ್ಬಿಟ್ರೆ ಆಟೋ ಡ್ರೈವರ್ಸ್ಗಳು ಯಾಕ್ರಿ ಸ್ವಾಮಿ ಜಾಸ್ತಿ ಕೇಳ್ತಾರೆ?
ಅವ್ರಿಗೆ ಈ ಇಂಟರ್ನೆಟ್ ಏನ್ TV channels ಅಥವಾ ಯೂಟ್ಯೂಬು ಅಲ್ಲಿ ಇಲ್ಲಿಂದ ರೆವಿನ್ಯೂ ಬರುತ್ತಲ್ಲ, ಆ ತರ ರೆವಿನ್ಯೂ ಪಡ್ಕೊಳ್ಳೋದಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ಕೊಂಡ್ ಕೊಡಿ ಸರ್ಕಾರದವರು. ಅವ್ರು ಫ್ರೀ ಆಗಿ ತಗೊಳ ಅಂದ್ರೆ ಫ್ರೀ ಆಗಿ ಬಿಡ್ಬೇಕು ಪ್ರತಿಯೊಂದಕ್ಕೂ. ಕಸ್ಟಮರ್ಸ್ಗಳು ಅವ್ರ ಏನೋ ಬುಕ್ ಮಾಡ್ಕೊಳ್ಳೋದಾರ ಬುಕ್ ಮಾಡ್ಕೋಬಹುದು, ಕಿಲೋಮೀಟರ್ಗೆ ಇಷ್ಟ ಅಂತ ಅಂದ್ಬಿಟ್ಟು ತೋರ್ಸಿ ಡೈರೆಕ್ಟ್ ಆಗಿ ನೀವೇನು ಕಮಿಷನ್ಸ್ ತಗೊಳ್ಳೋ ತರದಲ್ಲಿ ಇದನ್ನ ಮಾಡ್ತೀರಿ? ಸೊ ಇದಕ್ ಸರ್ಕಾರ ಮುಟ್ಟುಗೋಲು ಹಾಕೊಂಡು ಈ ಒಂದು ಆಪ್ಗಳ ವಿರುದ್ಧವಾಗಿ ಧ್ವನಿ ಎತ್ತಲಿಲ್ಲ ಅಂದ್ರೆ, ಈ ಆಪ್ಗಳ ವಿರುದ್ಧ ಅಂದ್ರೆ ಒಂದು ಈ ಆಪ್ಗಳಿಗೆ ಸರಿಯಾದ ಕ್ರಮನ ಜರುಗಿಸ್ಲಿಲ್ಲ ಅಂತಂದ್ರೆ ಖಂಡಿತವಾಗಿ ಇವ್ರು ಹೇಳ್ತಾ ಇರೋದನ್ನ ನೋಡಿದ್ರೆ ನರಕ ಯಾತನೆ ಅನ್ಸುತ್ತೆ ರೀ. ಒಬ್ಬ ಆಟೋ ಡ್ರೈವರ್ ಆ ಒಂದು ಅವನ್ ಮೊಬೈಲ್ ನ ರೀಚಾರ್ಜ್ ಮಾಡ್ಕೊಂಡು ಅವನ್ ದೊಡ್ಡ ಮೊಬೈಲ್ ನ ತಗೊಂಡು ಅವನು ಕ್ಯಾಬ್ ನ ಆನ್ ಮಾಡ್ಬೇಕು ಅಂದ್ರೆ ಅದಕ್ಕೆ ಜಸ್ಟ್ ಆನ್ ಮಾಡೋದಕ್ಕೆ 25 ರೂಪಾಯಿ ದುಡ್ಡು ಕೇಳುತ್ತೆ ಅಂತಂದ್ರೆ ಎಲ್ಲಿಗೆ ಬಂದ್ ನಿಂತಿದೆ? ಅದ್ರಲ್ಲಿ ರೀಚಾರ್ಜ್ ಮಾಡಿಸ್ಕೋಬೇಕು, ಕಸ್ಟಮರ್ ಕೇರಿಗೆ ಫೋನ್ ಮಾಡ್ಬೇಕು ಅಂತಂದ್ರೆ ರೀಚಾರ್ಜ್ ಮಾಡಿಸ್ಕೋಬೇಕು ಅಂತ ಅನ್ನೋದು ಎಷ್ಟ್ರ ಮಟ್ಟಿಗೆ ಸರಿ ಅನ್ನೋದು ಖಂಡಿತವಾಗಿ ನನ್ಗೆ ಉದ್ಭವ ಆಗುವಂತ ಪ್ರಶ್ನೆ.
ರೀಚಾರ್ಜ್ ಮಾಡ್ಬೇಕು. ಹೌದು.
ಸೊ ಖಂಡಿತವಾಗಿ ಇದಕ್ಕೆ ಸರ್ಕಾರ ಮುಟ್ಟುಗೋಲು ಹಾಕೊಂಡಾಗ ಮಾತ್ರನೇ ಇದಕ್ಕೆ ಕಾನೂನು ಕ್ರಮ ತಗೊಂಡು ಸರ್ಕಾರ ಮುಟ್ಟುಗೋಲು ಹಾಕೊಂಡು ಇದಕ್ಕೊಂದು ಸರಿಯಾದ ಮಾಹಿತಿಗಳನ್ನ ರವಾನೆ ಮಾಡ್ಬೇಕು ನಮ್ಮ.
ನೋಡಿ, ನನ್ಗೆ ಸಿಕ್ಕಾಪಟ್ಟೆ ಕಾಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ, ಇಷ್ಟೊಂದು ಅಧ್ವಾನಗಳಾಗ್ತಾ ಇದೆಯಲ್ಲ.
ಹೌದು,
ಈಗ ನಾವು ಬೈಕ್ ಟ್ಯಾಕ್ಸಿ ವಿರೋಧಗಳಲ್ಲ, ಆಯ್ತಾ?
ಹೌದು. ಅಲ್ಲ, ಯಾರ್ ವಿರೋಧಗಳು ಅಲ್ಲ, ನಮ್ಗೇನಕ್ ಬೇಕು. ಆದ್ರೆ ಇವ್ರು ಇವ್ರ ತೀಟೆಗಳಿಗೋಸ್ಕರ ಇವ್ರು ಬಿಟ್ಬಿಟ್ಟು, ಇವ್ರ ತೀಟೆಗಳಿಗೋಸ್ಕರ ಇವ್ರು ಮಾಡ್ಕೊಂಡ್ಬಿಟ್ಟು ಈಗ ಆಟೋ ಡ್ರೈವರ್ಸ್ಗಳು, ಬೈಕ್ ಡ್ರೈವರ್ಸ್ಗಳು ಮತ್ತೆ ಕ್ಯಾಬ್ ಡ್ರೈವರ್ಸ್ಗಳು ಮೂರ್ ಜನಕ್ಕೂ ತಂದಿಕ್ಬಿಟ್ಟಿದ್ದಾರೆ.
ಈಗ ಅವರು ಹ್ಮ್ ಹ್ಮ್
ಫಸ್ಟ್ ಈ ಆಪ್ ಅನ್ನೋದು ಬಂದಾಗ್ಲಿಂದಾನೆ ಫಸ್ಟ್ ಸ್ಟಾರ್ಟ್ ಆಗಿದ್ದೇನೆ ಕಾರ್ನವ್ರಿಗೆ ಮತ್ತೆ ಆಟೋದವ್ರಿಗೆ ಫಸ್ಟ್ ಸ್ಟಾರ್ಟ್ ಆಗಿದ್ ಜಗಳ.
ಹ್ಮ್ ಹೌದೌದು. ಹ್ಮ್
ಅದಾದ್ಮೇಲೆ ಆಟೋದ್ದು ಬಿಟ್ರು, ಆಟೋದವ್ರಿಗೆನೆ ಸ್ಟಾರ್ಟ್ ಆಗ್ತಾ ಹೋಯ್ತು. ಏ ನಮ್ಮ ಏರಿಯಾಗ ಬಂದಿದ್ಯಾ ಮಗನೇ ತಿಗ ಹಂಗ್ ಈ ತರ ಬಂದೋಯ್ತು. ಸೊ ಅದಾದ್ಮೇಲೆ ಈಗ ಬೈಕ್ ಟ್ಯಾಕ್ಸಿ, ಆಟೋ ಟ್ಯಾಕ್ಸಿ ಅನ್ನೋದಕ್ ಬಂದ್ ನಿಂತೈತೆ.
ಹ್ಮ್
ಸೊ ಈಗ ಬೈಕ್ ಟ್ಯಾಕ್ಸಿ ಬಿಟ್ರೆ ನೀವು ಸೈಕಲ್ ಬಂದ್ಬಿಡ್ತದೆ ಏನ್ ಕತೆನೋ, ಸೈಕಲ್ ಟ್ಯಾಕ್ಸಿನೂ ಬಂದ್ಬಿಡ್ತದೆ ಏನ್ ಕತೆನೋ ಗೊತ್ತಿಲ್ಲ.
ಹೌದೌದು, ಸೈಕಲ್ ಬರುತ್ತೆ, ಮುಂದಿನ ದಿನಗಳಲ್ಲಿ ಬರುತ್ತೆ.
ಆ ತರ ದಯವಿಟ್ಟು ಮಾಡಕ್ ಹೋಗ್ಬಿಡ್ರಿ. ಲಕ್ಷಾಂತರ ರೂಪಾಯಿ ಗಟ್ಲೆ ಖರ್ಚು ಮಾಡಿ ಆಟೋ ತಗೊಂಡಿರ್ತಾರೆ. ಈಗ ಬೈಕ್ ತಗೊಂಡಿರೋರು ಅಷ್ಟೇ, ಬೈಕ್ ತಗೊಂಡಿರೋರು ಅವ್ರ ಶೋಕಿಗೆ ಅವ್ರು ತಗೊಂಡಿರ್ತಾರ್ರಿ.
ಹ್ಮ್
ಸತ್ಯವಾಗಿ ಹೇಳ್ತೀನಿ, 100ಕ್ಕೆ ಒಬ್ರು ಮಾತ್ರನೇ ಕೆಲಸ ಮಾಡ್ಬೇಕು ಅಂತಾನೆ ತಗೊಂಡಿರೋರು. ಅಂದ್ರೆ ಈ ಒಂದು ಟ್ಯಾಕ್ಸಿ ಓಡಿಸ್ಬೇಕು ಅನ್ನೋ ಸಲುವಾಗಿ ತಗೊಂಡಿರೋರು. ಇನ್ ಮಿಕ್ಕದವರೆಲ್ಲ ನಾನ್ ಹೋಗೋ ಕೆಲ್ಸಕ್ಕೆ ನಾನು ಹೋಗ್ತಾ ಇದ್ರೆ ಗಾಡೀಲಿ ಹುಡುಗಿರ್ ನೋಡ್ಬೇಕು ಅನ್ನೋ ಶೋಕಿಗೆ ತಗೊಂಡಿರ್ತಾರೆ, ಅಥವಾ ಬೇಗ ಹೋಗ್ಬೇಕು ನನ್ನ ಆಫೀಸಿಗೆ ಬೇಗ ರೀಚ್ ಆಗ್ಬೇಕು ಅಂತ ತಗೊಂಡಿರ್ತಾರೆ.
ಹ್ಮ್
ಸೊ ಹಂಗ್ ತಗೊಂಡು ಈ ಒಂದ್ ಕೆಲ್ಸನೂ ಮಾಡಿ ಆಟೋ ಡ್ರೈವರ್ಸ್ಗಳು ಇವತ್ತಿನ ದಿನಕ್ಕೆ ಒಂದ್ ಆಟೋ ಬಂದು 3 ಲಕ್ಷ 3.5 ಲಕ್ಷ ರೂಪಾಯಿ ಇದೆ ರೀ ಆಟೋ. ಒಂದ್ ಆಟೋ ತಗೊಂತೀನಿ ಅಂತಂದ್ರೆ ಸ್ವಂತ ಆಟೋನ. ಸೊ ಒಂದ್ ಆಟೋ ತಗೊಂಡವನು ಆ ಲೋನ್ ಗೀನ್ ಏನಾದ್ರು ತಗೊಂಡ್ ಕಟ್ಟೋದಕ್ ಹೋಗ್ಬಿಟ್ರೆ ತಿಂಗಳಿಗೆ 7-7.5 ಸಾವಿರ ರೂಪಾಯಿ ಇರುತ್ತೆ. ಅವನ್ ಮನೆ ಮೇಂಟೆನೆನ್ಸ್ ಹೆಂಗ್ ಮಾಡ್ತಾನೆ?
ಅವನ್ ಮನೆ ಬಾಡಿಗೆ ಹೆಂಗ್ ಕಟ್ಕಂತಾನೆ? ಅವನ್ ಹೆಂಡತಿ ಮಕ್ಳನ್ನ ಏನ್ ನೋಡ್ಕೊಂತಾನೆ? ಈ ಆಟೋಗ್ ಲೋನಿಗೆ ಏನ್ ಕಟ್ತಾನೆ? ಒಂದ್ ತಿಂಗಳು 2 ತಿಂಗಳು, ಒಂದ್ ತಿಂಗಳು ನೋಡ್ತಾರೆ, ಎರಡನೇ ತಿಂಗಳಲ್ಲಿ ಅಲ್ಲಿ ಸೀಸಿಂಗ್ ನವ್ರಿಗೆ ಕೊಟ್ಟಿರ್ತಾರೆ ಆಟೋನ, ಗೊತ್ತಾಯ್ತಾ? ಆಟೋ ನಂಬರ್ ಸಮೇತನ ಕೊಟ್ಟಿರ್ತಾರೆ. ಯಾವ ಏರಿಯಾದಲ್ಲಿ ಲಾಕ್ ಆಗ್ತದ ಆಟೋ ಅಂತಾನೆ ಗೊತ್ತಿಲ್ಲ.
ಅಲ್ಲ, ಈಗ ಸರ್ಕಾರ ಏನಕ್ಕೆ ಮಧ್ಯ ಬರ್ತಾ ಇಲ್ಲ, ಮದ್ಯ ಯಾಕೆ ಬರ್ತಾ ಇಲ್ಲ?
ಅದೇನೆ ಮುಟ್ಟುಗೋಲು ಹಾಕೊಂಡು ಇದಕ್ಕೆ ಒಂದು ಸರಿಯಾದ ನಿರ್ಧಾರ ತಗೊಳ್ಳಿಲ್ಲ ಅಂತಂದ್ರೆ ಇದಕ್ಕೆ ಖಂಡಿತವಾಗಿ ಬ್ರೇಕ್ ಅನ್ನೋದು ಬೀಳಲ್ಲ. ನಿಮ್ ತಕ್ಕೆಗ್ ಬಂದು ಬೀಳ್ಬೋದೇನೋ ಗೊತ್ತಿಲ್ಲ, ಆದ್ರೆ ಸಾರ್ವಜನಿಕರಿಗೆ ಮತ್ತೆ ಈ ತರ ಸ್ವಂತ ಇಟ್ಕೊಂಡಿರ್ತಕ್ಕಂಥವ್ರಿಗೆ ಬಹಳ ಹೊಡೆತ ಬೀಳುತ್ತೆ. ಅವ್ರ ಅದೇನೆ ಈಗ ಮೊದ್ಲು ರೈತರಿಗೆ ಮಾತ್ರ ಇತ್ತು, ರೈತರಿಗೆ ಮಳೆ ಬೆಳೆ ಆಗ್ಲಿಲ್ಲ ಅಂತ ಅಂದಾಗ ಸೂಸೈಡ್ ಮಾಡ್ಕೊಳ್ತಕ್ಕಂಥದ್ದು ಇನ್ನೊಂದು ಮತ್ತೊಂದು ಆಗೋದು. ಮುಂದಿನ ದಿನಗಳಲ್ಲಿ ನೀವು ಈ ತರ ಕಚಡ ಕೆಲಸ ಮಾಡ್ತಾ ಹೋಗ್ಬಿಟ್ರೆ ಪ್ರತಿಯೊಬ್ಬ ಆಟೋ ಡ್ರೈವರ್ಸ್ಗಳ ಕತೆ ಏನಾಗುತ್ತೆ, ಕ್ಯಾಬ್ ಡ್ರೈವರ್ಸ್ಗಳ ಕತೆ ಏನಾಗುತ್ತೆ? ಸ್ವಲ್ಪ ತಾವು ದಯವಿಟ್ಟು ಯೋಚನೆ ಮಾಡಿ. ಓಕೆ, ನೀವು ಬೈಕ್ ಟ್ಯಾಕ್ಸಿ ಕೊಡ್ತೀರಾ, ಬೈಕ್ ಟ್ಯಾಕ್ಸಿ ಕೊಟ್ಟರು ಕೂಡ ನೀವು ಸರಿಯಾದ ಕಾನೂನು ಕ್ರಮ ತಗೊಂಡು, ಓಕೆನಾ, ಅದಕ್ಕೆ ಏನೇನ್ ಪ್ರಿಪ್ರೇಷನ್ಸ್ ಅದೇನೆ ಪ್ರಿಪ್ರೇಷನ್ಸ್ ನ ತಗೊಂಡು ನೀವು ಆಮೇಲೆ ನೀವು ಬಿಡ್ತಕ್ಕಂಥ ಕೆಲಸ ಮಾಡ್ಬೇಕು ಅಂತ ನಾವ್ ಈ ಮೂಲಕ ಕೇಳ್ಕೊಂತಾ ಇದ್ದೀವಿ.
ಒಂದು ನಿಬಂಧನೆಗಳು.
ಎಸ್ ವೀಕ್ಷಕರೇ, ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.